So ಈಗ ವಾಟ್ ಅಥವಾ ಬೇರೆ WH questions ಏನಿದೆ ಇದನ್ನು ನಾವು ಪಾಸ್ಟ್ ಕಂಟಿನ್ಯೂಸಲ್ಲಿ ಅಂದ್ರೇನು, let see the example. ಇಲ್ಲಿ ನೋಡಿ, ಇಲ್ಲೇನಿದೆ ನೋಡಿ, what were you doing yesterday at 5 PM? What were you doing? ಯಾರಾದರೂ ಆನ್ಸರ್ ಮಾಡಿ. What were you doing yesterday at 5 PM? ನಾನು ಕ್ವೆಶನ್ ಕೇಳ್ತೀನಿ, ನೀವು ಆನ್ಸರ್ ಹೇಳಿ. Something wrong?
I was reading a book yesterday at 5 p.m.
ಹಾಂ. What was she cooking when you arrived?
She was cooking dinner when I arrived.
What were they talking about during the meeting?
They were talking about the new project during the meeting.
What was he wearing at the party?
He was wearing a black suit at the party.
What were we discussing in class yesterday?
He was discussing in the history of the world yesterday.
What was your sister doing when you called?
She was playing the piano
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನು ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷನ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷನ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷನ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
when I called.
Okay, ನಾವು you ask the question, ನೀವು ಪ್ರಶ್ನೆ ಕೇಳಿ, ನಾನು ಆನ್ಸರ್ ಹೇಳ್ತೀನಿ.
Sir, first time ಕಾಣ್ತಿಲ್ಲ sir question. What were you doing yesterday at 5 p.m.?
I was reading a book yesterday at 5 PM.
What was she cooking when you arrived?
She was cooking dinner when I arrived.
What were they talk about dinner?
They were
They talk.
They were talking about the new project during the meeting.
What Wearing at the party?
He was wearing a black suit at the party.
What were we discussing in the class yesterday?
We were discussing the history of the world yesterday.
What was your sister doing when you called?
She was playing piano when I called. Okay, so ಇಲ್ಲೇನಿದೆ ನೋಡಿ, what were you doing? What were you, you ಬಂದಿದೆ, ವರ್, what was ಅಂತ ಹೇಳೋಕ್ಕಾಗಲ್ಲ. What were you doing, you doing ಅಷ್ಟೇ. ಫಸ್ಟು ಅಷ್ಟು ಕರೆಕ್ಟ್ ಆದರೆ ಸಾಕು. What were you doing, what was she cooking, what were they talking about, what was he wearing, what were we discussing. ಇದು ಕರೆಕ್ಟಾಗಿ ಇದನ್ನು ಮ್ಯಾಚ್ ಮಾಡ್ಕೊಳ್ಳಿ. ಆಮೇಲೆ ಉಳಿದಿರೋದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ನಿಮಗೆ. Okay, what were you doing ಯಾವಾಗ? Yesterday at 5 PM. ನಿನ್ನೆ 5 ಗಂಟೆಗೆ ನೀನೇನು ಮಾಡ್ತಾಯಿದ್ದೆ? ನಿನ್ನೆ 5 ಗಂಟೆಗೆ ನಾನು ಏನು ಮಾಡ್ತಾಯಿದ್ದೆ? I was reading book, ಒಂದು ಪುಸ್ತಕ ಓದ್ತಾ ಇದ್ದೆ. What was she cooking when you arrived? ನೀನು ಬಂದಾಗ ಅವಳು ಏನು ಅಡುಗೆ ಮಾಡ್ತಾಯಿದ್ಲು? She was cooking dinner when I arrived. ನಾನು ಬಂದಾಗ ಅವಳು ರಾತ್ರಿ ಅಡುಗೆನ ಮಾಡ್ತಾಯಿದ್ಲು. What were they talking about during the meeting? Talking about, ಅವರು ಯಾವುದರ ಬಗ್ಗೆ ಮಾತಾಡ್ತಿದ್ರು ಮೀಟಿಂಗಲ್ಲಿ? They were talking about the new project during the meeting. ಮೀಟಿಂಗಲ್ಲಿ ಅವರು ಹೊಸ ಪ್ರಾಜೆಕ್ಟ್ ಬಗ್ಗೆ. ಸೊ ಇಲ್ಲಿ ನೋಡಿ, ಕರೆಕ್ಟಾಗಿ ಯೂಸ್ ಮಾಡಬೇಕು ಇದನ್ನು. What were you, what was, was ಎಲ್ಲಿ ಬರಬೇಕು, ವರ್ ಎಲ್ಲಿ ಬರಬೇಕು ಗೊತ್ತಿರಬೇಕು. Okay, what was he wearing at the party? So ಇಲ್ಲಿ ವೇರಿಂಗ್ ಅಂತ ಇಂಗ್ಲೀಷಲ್ಲಿ ಯೂಸ್ ಮಾಡೋದು ಸ್ವಲ್ಪ ವಿಚಿತ್ರವಾಗಿರುತ್ತೆ. What was he wearing, ಅವನು ಏನು ಧರಿಸಿಕೊಂಡಿದ್ದ. ಅದು ಸಿಂಪಲ್ ಪಾಸ್ಟ್ ಥರನೂ ಆಗುತ್ತೆ, ಬಟ್ ING ಇರೋದ್ರಿಂದ ಅದು ಆ ಥರ ತೊಗೋಬೇಕಾಗುತ್ತೆ. What was he wearing, ಅವನೇನು ಧರಿಸ್ಕೊಂಡಿದ್ದ. Okay, so he was wearing a black suit at the party. ಅವನು ಬ್ಲ್ಯಾಕ್ ಸೂಟ್ ಹಾಕ್ಕೊಂಡಿದ್ದ. What were we discussing in class yesterday? ನಿನ್ನೆ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತಾ ಇದ್ವಿ? We were discussing the history of the world yesterday. ನಿನ್ನೆ ನಾವು ಪ್ರಪಂಚದ ಚರಿತ್ರೆ ಬಗ್ಗೆ ಮಾತಾಡ್ತಾ ಇದ್ವಿ, ಡಿಸ್ಕಸ್ ಮಾಡ್ತಾ ಇದ್ವಿ. What was your sister doing when you called? ನೀನು ಫೋನ್ ಮಾಡಿದಾಗ ನಿನ್ನ ಸಹೋದರಿ ಏನು ಮಾಡ್ತಾಯಿದ್ಲು? ಅವಳು ಪಿಯಾನೋ ನುಡಿಸ್ತಾ ಇದ್ಲು. She was playing piano when I called. Okay, next what was, what ಆಯಿತು. ನಾವು let's see, ವಾಟಲ್ಲಿ ತುಂಬ ಇದೆ ನಿಮಗೆ. ನಾವು ವೇರ್ ನೋಡೋಣ. Will see where. Okay, so ನಾನು ಕ್ವೆಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡಿ. Then let's switch. Where were you going when I saw you yesterday?
I Was going to the grocery store when you saw me.
Where was she working last summer?
She was working at cafe last summer.
Say it again. Where was she working last summer?
She was working at a cafe last summer.
Cafe ಅಂತ ಹೇಳ್ಬೇಕು ಅದಕ್ಕೆ. Where were they traveling during the holidays?
They were traveling to Europe during the holidays.
Okay. Where were you staying during the conference?
She was staying at a hotel near the convention center.
Where was he living when you first met him?
He was living in a New York when I first met him.
Where were you heading when I called you?
I was heading to the office when you called me.
Okay, so ನೋಡಿ ಇಲ್ಲಿ ವೇರ್, ನೀನು ಎಲ್ಲಿ ಹೋಗ್ತಾ ಇದ್ದೆ, ನೀನು ಎಲ್ಲಿ ಉಳ್ಕೊಂಡಿದ್ದೆ, ಅಥವಾ ಅವನು ಎಲ್ಲಿ ಹೋಗ್ತಾ ಇದ್ದ. ಓಕೆ, ನಾವು you ask the question, I will answer. ಈಗ ನೀವು ಪ್ರಶ್ನೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
When were you going when I saw you yesterday?
ಸರಿಯಾಗಿ ಕೇಳಿ, ಇದು ವೇರ್, ಇದು ವೆನ್ ಅಲ್ಲ.
Sorry, sir. Where were you going when I saw you yesterday?
I was going to the grocery when you saw me yesterday.
Where was she working last summer?
She was working at a cafe last summer.
Where were they traveling during the holidays?
They were traveling to Europe during the holidays.
Where were you staying during the conference?
I was staying at a restaurant, or I was staying at a hotel near the convention center.
Where was she living when you first met him?
He was living in New York when I first met him.
Where were you heading when I called you?
I was heading to the office when you called me. Heading ಅಲ್ಲ ಅದು, heading. Okay, so ಇದು ವೇರ್ ಅಂತಿದೆ. ನೋಡಿ, where were you going when I saw you yesterday? ನಾನು ನಿನ್ನೆ ನೋಡಿದಾಗ ನೀನು ಎಲ್ಲಿ ಹೋಗ್ತಾ ಇದ್ದೆ? ನಾನು ನಿನ್ನೆ ನೋಡಿದೆ ನಿನ್ನ, ಎಲ್ಲಿ ಹೋಗ್ತಾ ಇದ್ದೆ? ಸೊ ಇಲ್ಲಿ ನೋಡಿ, I saw you yesterday, ನಾನು ನಿನ್ನೆ ನಿನ್ನನ್ನು ನೋಡಿದೆ. ವೆನ್ ಹಾಕಿದ್ದೀವಿ ಅದಕ್ಕೆ. ನಾನು ನಿನ್ನೆ ನಿನ್ನ ನೋಡಿದಾಗ, ದಾಗ when. Where were you going? ನೀನು ಎಲ್ಲಿ ಹೋಗ್ತಾ ಇದ್ದೆ? ನಾನು ನಿನ್ನೆ ನಿನ್ನ ನೋಡಿದಾಗ ನೀನು ಎಲ್ಲಿ ಹೋಗ್ತಾ ಇದ್ದೆ? ವೇರ್ ವಾಸ್ she? ನಾನು I was going to the grocery store when you saw me. ನಾನು ಗ್ರೋಸರಿ ಅಂಗಡಿಗೆ ಹೋಗ್ತಾ ಇದ್ದೆ. Where was she working last summer? ಅವಳು ಕಳೆದ ಬೇಸಿಗೆ ಇದರಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ಲು? She was working at a cafe last summer. Cafe ಅಂದರೆ ಒಂದು coffee shop or something like that, ಅಂದರೆ ದೊಡ್ಡ cafe.
Where were they travelling during the holidays? ಅವರು ಹಾಲಿಡೇ ಸಮಯದಲ್ಲಿ, ರಜೆ ಇರೋ ಸಮಯದಲ್ಲಿ ಎಲ್ಲಿಗೆ ಟ್ರಾವೆಲ್ ಮಾಡ್ತಾಯಿದ್ರು? They were travelling to Europe. ಅವರು ಯುರೋಪಿಗೆ ಟ್ರಾವೆಲ್ ಮಾಡ್ತಾಯಿದ್ರು. Where were you staying during the conference? ನೀವು ಕಾನ್ಫರೆನ್ಸ್ ಟೈಮಲ್ಲಿ ಎಲ್ಲಿ ಉಳ್ಕೊಂಡಿದ್ದೆ? ಅಲ್ಲಿ ವೇರ್ ವರ್ you staying, ಉಳ್ಕೊಂಡಿದ್ದೆ, ಉಳ್ಕೋತಾ ಇದ್ದೆ ಅಂತ ಬರಲ್ಲ, ಉಳ್ಕೊಂಡಿದ್ದೆ ಅಂತ ಬರುತ್ತೆ. ಕನ್ನಡದಲ್ಲಿ ಕೆಲವು ಹಾಗೆ ಬರುತ್ತೆ. Where were you staying during the conference? I was staying, ನಾನು ಅಲ್ಲಿ ಸ್ಟೇ ಆಗಿದ್ದೆ. So I was staying at a hotel near the convention centre. Convention centre ಹತ್ರ ನಾನು ಒಂದು ಹೋಟ್ಲಲ್ಲಿ ವಾಸವಾಗಿದ್ದೆ. I mean living or was sorry staying, ಉಳ್ಕೊಂಡಿದ್ದೆ. Where was he living when you first met him? ನೀನು ಅವನ್ನ ಫಸ್ಟ್ ಮೀಟ್ ಆದಾಗ ಅವನು ಎಲ್ಲಿ ವಾಸವಾಗಿದ್ದ? He was living in New York. ಅವನು ನ್ಯೂಯಾರ್ಕಲ್ಲಿ ವಾಸವಾಗಿದ್ದ ನಾನು ಅವನ್ನ ಫಸ್ಟ್ ಮೀಟ್ ಆದಾಗ. Where were you heading when I called you? Where were you heading? Heading ಅಂದರೆ ಹೋಗೋದು, ಒಂದು ಸ್ಥಳದ ಕಡೆಗೆ ಧಾವಿಸೋದು, ಹೋಗೋದು. ಹೋಗೋದಕ್ಕೆ heading. I am heading towards, I am heading to ಅಂತ ಹೇಳೋದು. So I was heading to the office when you call me. I was heading to the office when you called me. ನೀನು ಕಾಲ್ ಮಾಡಿದಾಗ ನಾನು ಆಫೀಸಿಗೆ ಹೋಗ್ತಾ ಇದ್ದೆ. Okay, so is that clear? Where. So ಇಲ್ಲಿ ಸ್ಟ್ರಕ್ಚರ್ ನೋಡಿ. Where was he, where were you, where were you, where were they, where was she, where were you. Okay, so were ಎಲ್ಲಿ ಬಳಸಬೇಕು, ವಾಸ್ ಎಲ್ಲಿ ಬಳಸಬೇಕು, ಅದ್ರ ಜೊತೆಗೆ INGನೂ ಬಳಸಬೇಕು ಇಲ್ಲಿ. Were plus I was, were, were plus ING.